ನೋಡಪ್ಪ, ಹೆಂಗೆ ಮನೆ ಕಟ್ಕೊಂಡವ್ರೆ, ಚೆನ್ನಾಗೈತಪ್ಪ ಮನೆ, ತುಂಬ ಚೆನ್ನಾಗಿ ಕಟ್ಕೊಂಡವ್ರೆ. ಹ್ಞೂ, ಇನ್ನೇನು ಬೋರ್ ಪಾಯಿಂಟ್ ಮಾಡೇನೆ ಈ ರೀತಿ ಚೆನ್ನಾಗಿ ಮುಂದುವರೆದವ್ರ?
ಹಾಂ, ಬರೀ ಅದೇ ಕೆಲಸ. ಮಗನೂ ಕಲ್ತ್ಕೊಂಡವನೇ, ಮಗ ಅವನು ಕಲ್ತ್ಕೊಂಡವನೇ, ಬರೀ ಇದೇ ಕೆಲಸ, ಬರೀ ಬೋರ್ ಪಾಯಿಂಟ್ ಮಾಡೋದು. ಮಾಡ್ಕೊಡ್ತಾರೆ ತಗ. ಏನು ದುಡ್ಡು ಕೊಟ್ಟರೆ ಏನು ದುಡ್ಡು ಒಟ್ಟನೆಲ್ಲ ಅವ್ರಿಗೆ. ಹ್ಞೂ, ಸಿದ್ಲಿಂಗ, ಏಯ್ ಸಿದ್ಲಿಂಗ, ಸಿದ್ಲಿಂಗ, ಇವನು ಇಲ್ಲೇ ಇದಾವಲ್ಲಪ್ಪ, ಈ ಬೇಕಪ್ಪ. ಇವನಿದ್ರೇನಂತೆ ನಮ್ಗೇನು ದುಡ್ಡು ಕೊಡ್ತೀವಿ, ಕೆಲಸ ಮಾಡಿಸ್ಕೊಂತೀವಿ ಅಷ್ಟೇನೆ. ನಾವೇನು ಅವ್ನಿಗೇನು ಹೆದರಿಕೆ ಬೇಕಾಗಿಲ್ಲ. ಕೇಳೋಣ ನಡಿ. ಏನಕ್ಕ ಬರ್ರಿ, ಏಣ ಬರ್ರಿ, ಕೂತ್ಕ ಬರ್ರಿ. ಅವ್ರಿಗೆ ಯಾಕೆ ಮರ್ಯಾದೆ ಕೊಡ್ತೀಯ ಬಿಡಲ್ಲ, ಯಾಕೆ ಬಂದಾರ ಕೇಳಿ ಕಳ್ಸಲ್ಲ ಆಶಿಕೆ. ಅವ್ರಿಗೆ ಯಾಕೆ ಕೇಳಿ ಮನೆ ಒಳಗೆ ಕುಟ್ಕೊಂಡಿದೆಯಾ? ಇಲ್ಲಿ ಬರೋ ಯೋಗ್ಯತೆ ಇಲ್ಲ, ಇಲ್ಲಿ ಯಾಕೆ ಮನೆ ಬಾಕ್ಲಕ್ಕೆ ಬಂದಿದ್ದಾರೆ ಇವರು? ನಿಮ್ಮ ಮನೆ ಬಾಕ್ಲಕ್ಕೆ ನಾವೇನು ಬಂದಿಲ್ಲ, ನೀನು ಸುಮ್ಮನಿರು. ನಾವು ಬಂದಿರೋದು ಸಿದ್ಲಿಂಗ್ ಅಂತಕ್ಕೆ, ಸಿದ್ಲಿಂಗ್ ಅಂತ ಮಾತಾಡಬೇಕು, ಅದಕ್ಕೆ ಬಂದಿದ್ದೀವಿ. ನೀನು ಮಾತಾಡಬೇಡ, ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ನೀನು ಇರು. ನೀನೇನೋ ಏನು ಕೊಟ್ಟಿರ್ಬೋದು ಅಷ್ಟು ಬಿಟ್ಟರೆ ನಾವು ಈಗ ನಾವು ಏನು ಕೆಲಸ ಮಾಡಿಸ್ಕೋಬೇಕು ಅದಕ್ಕೆ ಬಂದಿದ್ದೀವಿ.
ನಾವು ಇಲ್ಲೇ ಇದೀವಿ ಕಣಪ್ಪ, ಬೆಂಗಳೂರಿಂದ ಬಂದು ಇಲ್ಲೇ ಇದ್ದೀವಿ. ಮನೆ ಒಂದು 5 ಎಕರೆ ಜಮೀನು ತೊಗೊಂಡಿದ್ದೀವಿ, ಅದಕ್ಕೆ ಬೋರ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇನು ಚಾರ್ಜ್ ಕೊಡ್ತೀವಿ ಅಣ್ಣ ಹಂಗಂತ ಹೇಳ್ತು ನಮ್ಮಣ್ಣ. ಈಗಳಮ್ಮ ಇಲ್ಲಿ ಬೋರ್ ಪಾಯಿಂಟ್ ಮಾಡಿಕೊಡ್ತಾರೆ ಸಿದ್ಲಿಂಗ ಅವರು ಮತ್ತು ಅವ್ರ ಮಗ ಎಲ್ಲ ಮಾಡಿಕೊಡ್ತಾರೆ ಅಂತೇಳಿ ಹೇಳಿದ್ರು, ಅದಕ್ಕೋಸ್ಕರ ಬಂದ್ವಿ.
ಹ್ಞೂ, ಗೊತ್ತಾಯ್ತು, ಹೇಳಕ್ಕ, ಹೇಳು ಏನಾಗಬೇಕು?
ಬೋರ್ ಪಾಯಿಂಟ್ ಮಾಡಿಕೊಡ್ಬೇಕಲ್ಲ, ಅದಕ್ಕೋಸ್ಕರ ಬಂದ್ವಿ. ಮಾಡ್ತಾರೆ, ಚೆನ್ನಾಗಿ ನೀರು ಬೀಳ್ತವೆ ಅಂತ ಹೇಳಿದ್ರು. ಅದೆಷ್ಟಾದರೂ ದುಡ್ಡು ಕೊಡ್ತೀವಿ, ದುಡ್ಡಿನ ಬಗ್ಗೆ ಏನು ಚಿಂತೆ ಮಾಡಬೇಡ.
ಇನ್ಯಾಟನ ತಗೊಳ ಈಗ ನೀನೊಂದು 5-10 ಸಾವಿರ ತಮ್ಮತೆ ಬೇಡ, 50,000ನೇ ಕೊಡ್ತಾರೆ, ಬಿಸಾಕ್ತಾರೆ ದುಡ್ಡೇನು. ದುಡ್ಡಿನ ಬಗ್ಗೆ ಏನು ನೀನೇನು ಚಿಂತೆ ಮಾಡಬೇಡ, ದುಡ್ಡು ಕೊಡ್ತಾರೆ ಅವ್ರು. ನೀನು ಎಷ್ಟನ ಕೇಳೋದು ದುಡ್ಡು ಕೊಡ್ತಾರೆ. ಪೇಂಟ್ ಮಾಡ್ಕೊಂಡು ಕೊಡು ಬಂದು ಒಂದೆರಡ. ಈಗ ಯಾಕ ಇವಾಗ ನನ್ನ ಮಗ ಎಲ್ಲಿಗೂ ಬರೋಲ್ಲ, ನಾನಿವಾಗ ಸದ್ಯಕ್ಕೆ ಮಾಡಲ್ಲ, ನಾನು ಯಾವ ಪ್ಯಾಂಟ್ಗಳು ನಾನು ಮಾಡ್ತಿಲ್ಲ. ನನ್ನ ಮಗ ಇವಾಗಿನ ನೆನ್ನೆ ಮೊನ್ನೆ ಮದುವೆ ಆಗೈತೆ, ಅವ್ನು ತಿಂಗಳು ತುಂಬವರೆಗೂ ಹೊಲ್ತಕ್ಕೆ ಎಲ್ಲೂ ಬರೋಲ್ಲ, ಎಲ್ಲೂ ಕಳ್ಸೋದಿಲ್ಲ ನಾವು. ತಿಂಗಳು ತುಂಬವರೆಗೂ ಎಲ್ಲೂ ಬೇಡಪ್ಪ ಅಂತ. ಈಗ ನಿಮ್ಮವಂಥವು ನಮಗೆ ಬೆಳಗ್ಗೆ ಆಗ್ತಿದ್ದಂಗೆ ಒಂದು 10-15 ಫೋನ್ ಬರ್ತವೆ, ನಮ್ಮೂರಿಗೆ ಬರೀ ಅಂತ ಎಲ್ಲ ದೂರ ದೂರ ಊರು ಕಡೆಗಳಾರೆಲ್ಲ ಫೋನ್ ಮಾಡ್ತಾರೆ. ಬೆಳಗ್ಗೆ ಆಗ್ತಿದ್ದಂಗೆ ಇವೇ ಫೋನ್ಗಳು ನಮಗೆ ಜಾಸ್ತಿ. ಅದಕ್ಕೇ ನಾವು ಇವಾಗ ಸದ್ಯಕ್ಕೆ ಮಾಡಲ್ಲ. ಯಾಕಂದರೆ ನನ್ನ ಮಗ ಇನ್ನೂ ಒಂದು ತಿಂಗಳು ತುಂಬ ತನಕ ಎಲ್ಲೂ ಬರಲ್ಲ, ಸದ್ಯಕ್ಕೆ ಎಲ್ಲೂ ಬರೋಕ್ಕಾಗಲ್ಲ ಕಣಕ್ಕ.
ಕಾರ್ನ ಕರ್ಕೊಂಡು ಹೋಗ್ತೀವಪ್ಪ, ಕಾರ್ನ ಕರ್ಕೊಂಡು ಹೋಗಿ ಕರ್ಕೊಂಬರ್ತೀವಿ. ಕಾರ್ನ ಕರ್ಕೊಂಡು ಹೋಗೋದ್ರಾಗ ಏನು, ಇಲ್ಲೇ ಹೊಲ್ದಾಗೆ ನಾವು ಇರ್ತೀವಲ್ಲ ಜೊತೆಗೆ.
ಕಾರ್ ಇದಾವೆ ಕಣ್ಮರಯ್ಯ, ಒಂದಲ್ಲ ಅಂದ್ರೆ ಎರಡು ಇದಾವೆ. ಹ್ಞೂ, ಕುಂಡ್ರಿಸ್ಕೊಂಡು ಹೋಗ್ತಾರೆ. ನೀನು ಏನು ಕಾರ್ನ ಕುಂಡ್ರಿಸ್ಕೊಂಡು ಹೋಗಿ ಕರ್ಕೊಂಬರ್ತಾರೆ. ಕಾರ್ನ ಕರ್ಕೊಂಡೋದ್ರು ಬೇಡ, ಯಾತ್ರ ಕರ್ಕೊಂಡೋದ್ರು ಬೇಡ, ನಡಿ ಹಸಿ ಕರ್ಕೊಂಡು. ಓ, ಇಲ್ಲಿ ಬಂದು ನಮ್ಮ ಮನೆ ಬಾಕ್ಲಕ್ಕೆ, ನನ್ನ ಮಗಳ ಮನೆ ಬಾಕ್ಲಕ್ಕೆ ಯಾವಳನೋ ಯಾವನೋ ಬಂದಿದ್ರಂದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ.
ಇದು ನಿನ್ಗೇನು ಬೇಕು ಸುಮ್ಮನಿರಪ್ಪ, ನಾವು ಇವ್ರನ್ನ ತಾನೇ ಕೇಳಕ್ಕೆ ಬಂದಿರೋದು, ಇವ್ರು ತಾನೇ ಪಾಯಿಂಟ್ ಮಾಡೋದು.
ಯಾಕ ಸುಮ್ಮನೆ ಜಗಳ ಬೇಡ, ಸುಮ್ಕಿರು. ಇವಾಗ ಇನ್ನು ಅವನು ತಿಂಗಳು ತುಂಬ ತನಕ ಮಾಡಲ್ಲ, ಇನ್ನು ಎಲ್ಗೂ ಬರಲ್ಲ. ಆಮೇಲೆ ಹೇಳ್ತೀನಿ ಹೇಳು. ಹ್ಞೂ, ಆಮೇಲೆ ಅವನೇನ ಮಾಡಕ್ಕೆ ಮಾಡಬೇಕು ಅಂದಾಗ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಏನೂ ಹೇಳೋಕ್ಕಾಗಲ್ಲ.
ಅಲ್ಲ ಮತ್ತೆ ನೋಡಪ್ಪ ಅವ್ನು ಮಾತಾಡೋದ, ಯಾಕೆ ಬಂದಿದ್ರೆ ಮನೆ ಬಾಗ್ಲಾಕೆ ಅಂತಂದರೆ ನಾವೇನು ಅವನು ಕೇಳಕ್ಕೆ ಬಂದಿದ್ದೀವಾ, ನೀನು ಕೇಳಕ್ಕೆ ಬಂದಿದ್ದೀವಿ. ನೀವು ಈ ಕೆಲಸ ಮಾಡ್ಕೊಂಡು ಇದೀರಪ್ಪ ಅಂತ ವಿಷಯ ಗೊತ್ತಾಗೋದಕ್ಕೆ ಬಂದಿರೋದು. ನೀವು ಮಾಡಲ್ಲ ಅಂಬದು ಗೊತ್ತಿದ್ರೆ ನಾವ್ಯಾಕೆ ಬರ್ತಿದ್ವಿ? ಮಾಡ್ತಾರೆ ಎಂಬ ವಿಷಯ ಗೊತ್ತಾಗಿರೋದಕ್ಕೆ ತಾನೇ ನಾವು ಬಂದಿರೋದು. ಅಯ್ಯೋ ದೇವ್ರೆ, ನಾವೇನೇನು ಸುಮ್ಮ ಸುಮ್ಮನೆ ಬರೋಕ್ಕೇನು ಇದೇನಪ್ಪ? ನಾವು ದುಡ್ಡು ಕೊಡ್ತೀವಿ ಏನು ಪುಕ್ಸಟ್ಟೆ ಅಲ್ಲ, ದುಡ್ಡು ಕೊಡ್ತೀವಿ ಮಾಡಿಸ್ಕೊಂತೀವಿ.
ಆ ದುಡ್ಡೇನು ಎಲ್ಲರೂ ಕೊಡ್ತಾರೆ, ನೀವು ದುಡ್ಡಿನ ಬಗ್ಗೆ ಮಾತಾಡಬೇಡ್ರಿ, ದುಡ್ಡೇನು ಎಲ್ಲರೂ ಕೊಡ್ತಾರೆ. ಇವಾಗ ಸದ್ಯಕ್ಕೆ ಎಲ್ಲೂ ಹೋಗ್ತಿಲ್ಲ, ಬರೋಕ್ಕಾಗಲ್ಲ ಅಷ್ಟೇ. ಸುಮ್ಮನೆ ಈಗ ನೀವೊಂದು ಮಾತಾಡೋದು ನಾವೊಂದು ಮಾತಾಡೋದು ಅದೆಲ್ಲ ಜಗಳ ಬೇಡ. ನಿಮ್ದು ಎಷ್ಟಾಯ್ತೋ ಅಷ್ಟು ನೋಡ್ಕೊಂಡು ಹೋಗ್ರಿ, ಸರಿನಾ? ಬಂದು ಕೇಳಿದ್ರಿ ತಾನೇ, ನಾವಿನ್ನೂ ಮಾಡಲ್ಲ.
ಅಲ್ಲ ಮತ್ತು ನೋಡು, ಇವ್ನು ಯಾಕೆ ಮಾತಾಡ್ಬೇಕೇನು, ಸುಮ್ಮನೆ ಇರ್ಬೇಕು. ಇವ್ನು ಏನು ಕೊಟ್ಟೈದ್ ನಿಮ್ಮ ಹತ್ರ ಅಂಬಕ್ಕೆ ಅವ್ನು ಹೆಂಗೆ ಬೇಕಂಗೆ ಮಾತಾಡಿದ್ರೆ ನಡೀತೈತಿ. ಹ್ಞೂ ನಾಲೇ ಮಾತಾಡೋದೇ. ಮತ್ತು ನನ್ನ ಮಗಳ ಮನೆ ಅಂದಮೇಲೆ ನನ್ನ ಅಳಿಯ ಕಣ, ನನ್ನ ಅಳಿಯನೇ ಕಣೆ ಪಾಯಿಂಟ್ ಮಾಡೋದು ಕಳ್ಸಲ್ಲ ಕಣಲ್ಲ, ಅದೇನು ಮಾಡ್ಕೊಂತ ನಡಿಯಲ್ಲ. ಓ ಇಂಥ ಮೋಸಗಾರ್ಗೆ ಹಾಂ ಏನು ಇಲ್ಲದೆಲ್ಲ ಮೋಸ ಮಾಡಿ ನಮ್ಮ ದಿವ್ಯಮ್ಮನ ಜೀವನ ಹಾಳು ಮಾಡೋದು ನನ್ನ ಮಕ್ಕಳಿಗೆ ಪಾಯಿಂಟ್ ಮಾಡ್ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ ನಮ್ಮ ಸಿದ್ಲಿಂಗ. ಏಯ್ ಯಾವುದೇ ಕಾರಣಕ್ಕೂ ಮಾಡ್ಕೊಡಲ್ಲ ನಡಿಯಲ್ಲ ಅಷ್ಟಕ್ಕೆ. ಹ್ಞೂ ನನ್ನ ಅಳಿಯನೂ ಮಾಡಲ್ಲ, ನಾನು ಕೂಚಿಕೂನು ಮಾಡಲ್ಲ, ಯಾರು ಮಾಡ್ಕೊಡಲ್ಲ ನಡಿಯಲ್ಲ. ಓ ನನ್ನ ಮಗಳ ಮನೆ ಕಣಲೇ ಇದು ನಡಿಯ ಅಷ್ಟಕ್ಕೆ. ಓ ಮಾಡ್ಕೊಡಲ್ಲ ಕಣ, ಮಾಡ್ಕೊಡಲ್ಲ. ಅದು ಯಾರನ್ನ ಕರ್ಕೊಬತ್ತಿ, ಅದು ಯಾವ ಆಳನ್ನ ಕರ್ಕೊಬತ್ತಿ ಕರ್ಕೊಂಬಂದು ನೋಡೋಣ. ಏನು ಸಾವ್ಕಾರ್ಕೆ ಏನು ದುಡ್ಡು ಬಿಸಾಕ್ತಾನಂತಿ. ಹೋಗಲೇ, ನಿಂದು ಯಾವನಿ ದುಡ್ಡು ಬೇಕಾ? ಏಯ್ ಹೋಗಮ್ಮ, ದುಡ್ಡು ಬೇಕು ನಿಂದು ಯಾರಿಗೆ ಬೇಕು? ನಿನ್ನ ದುಡ್ಡಿಂದ ಅಹಂಕಾರ ತೋರ್ಸೆ ತೋರ್ಸೆ ಮತ್ತೆ ಹುಡುಗಿ ಜೀವನ ಹಾಳು ಮಾಡಿದ್ದು. ನಡಿ ಅಶಿಕೆ. ನಿನ್ನ ಬಾಯಿಗೆ ಬಂದಂಗೆ ಮಾತಾಡಿದಿ ಅಂದ್ರೆ ಸರ್ ಹೇಳಲ್ಲ ಸಿದ್ಲಿಂಗ ಅವನಿಗೆ.
ನೋಡು ಅವ್ನು ಮಾತಾಡೋದು ನೋಡಿ, ನಾವೇನು ಅವ್ನು ಮಾತಾಡ್ಸಕ್ಕೆ ಬಂದಿದ್ದೀವಿ? ನಾವಾಯ್ತು ನಮ್ಮ ಕೆಲಸ ಆಯಿತು ಅಂತೇಳಿ ನಾವು ಇಲ್ಲಿಗೆ ಬಂದರೆ, ಅಲ್ಲ ನೋಡು ಅವ್ನು ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾನೆ. ಓ ಹಂಗೆಲ್ಲ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ.
ಅಮ್ಮ ಸುಮ್ಮನಿರು ಮಮ್ಮ, ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಡು ಸುಮ್ಮನಿದ್ಬಿಡು, ಆಮೇಲೆ ಮಾತಾಡೋಣ ಅದೇನು. ಸುಮ್ಮನಿರಿ ನೀವೀಗ ಜಗಳ ಮಾಡ್ಕೊಂಬೋದು ಬೇಡ, ಸುಮ್ಮನಿರು ಮಾಮ, ನೀನು ಮಾತಾಡಬೇಡ.
ನೋಡಪ್ಪ, ಅವ್ರು ಇಲ್ಲಿ ಯಾಕೆ ಬರ್ಬೇಕಿಲ್ಲ ನಮ್ಮ ಮನೆ ಬಾಗ್ಲಕ್ಕೆ, ಯಾಕೆ ಬರ್ಬೇಕಿಲ್ಲ ಅಂತ, ಇಲ್ಲಿ ಬರಬಾರ್ದು.
ಅಕ್ಕ ನಾವು ಹೇಳ್ತೀವಿ ಹೇಳ್ರಿ, ಹೋಗ್ರಿ. ಇವಾಗ ಸದ್ಯಕ್ಕೆ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಜಗಳ.
ಹೋಗ್ತೀವಪ್ಪ ಹೋಗ್ತೀವಿ. ಅಲ್ಲ ನಾವು ದುಡ್ಡು ಕೊಟ್ಟೆ ನಾವು ಪುಕ್ಸಟೆ ನಾವೇನು ಬಾರಪ್ಪ ಪುಕ್ಸಟೆ ಮಾಡ್ಕೊಡೋ ಅಂತ ಕರಿಯಕ್ಕೆ ಬಂದಿಲ್ಲ. ನನ್ನ ಮಗ ಮಾತಾಡೋದು ನೋಡು.
ಏಯ್ ನಿನ್ನ ದುಡ್ಡಿದ್ರೆ ನಿಂತಾಗಿಲ್ಲಿ ದುಡ್ಡು ಕೊಟ್ರೆ ಮಾಡ್ಕೊಡಲ್ಲ ನಡಿ ಅಷ್ಟಕ್ಕೆ. ಓ ಇಂಥ ಸಾವ್ಕಾತಿ ಹೇಳನೇ ನಾವು ಬೊಗ್ ಬಡ್ದಿರಾರ ನಾವು ಇಲ್ಲಿ. ಸಾವ್ಕಾತಿ ಇಲ್ಲದೆಲ್ಲ ದೌಲತ್ ಮಾಡ್ಕೊಂಡು ಇಲ್ಲಿ ಮೆರ್ದಾಡಕ್ಕೆ ಬಂದ್ಲು. ಅವಳನ್ನೇ ಇಲ್ಲಿ ಸರ್ಗ್ಯಾಗೆ ನಾವು ಇದು ಮಾಡಿದ್ದೀವಿ. ನಮ್ಮ ಸಿದ್ಲಿಂಗನು ನಮ್ಮ ಇವನು ಪಾಯಿಂಟ್ ಮಾಡಿಲ್ಲ ಅಂದ್ರೆ ನೀನು ಎಲ್ಲಿ ಹೋದ್ರು ನಿನಗೆ ನೀರಿಲ್ಲ. ಹ್ಞೂ ಏನು ಮಾಡೋಕ್ಕಾಗಲ್ಲ, ನೀನು ಹೋಗಿ ಇಲ್ಲಿ ಇಲ್ಲದೆಲ್ಲ ಸಾವ್ಕಾರಕ್ಕೆ ತೋರ್ಸಕ್ಕೆ ಬಂದರೆ ಇಲ್ಲಿ ಏನಾಗಲ್ಲ ನಿನ್ಗೆ. ಹೋಗು ಹೋಗು, ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬಂದಿದ್ದೀಯ. ಓಹೋ ಅಂದ್ಕಂಡೆ ಇವನು ಇಲ್ಲ ಇದ್ದಾನೆ ಅಂದರೆ ಏನೋ ಒಂದು ಕಿತಾಪತಿ ಮಾಡ್ತಾನೆ, ಇವ್ನು ಒಳ್ಳೇನಲ್ಲ ಅನ್ಕಂಡು.
ಇಲ್ಲ ಹೋಗ, ಸುಮ್ಮನೆ ಮುಚ್ಕೊಂಡು ಹೋಗಲೇ, ಇಷ್ಟು ನಡಿಯ ಅಷ್ಟೇ. ನಿನ್ನ ಅಜ್ಜಿ ಮಾತಾಡ್ತಾನೆ.
ಸೆಡೆ ನನ್ನ ಮಗ. ಹಾಂ ಇಲ್ಲಿ ಬಂದಾನೆ. ಹ್ಞೂ ಇವಳನ್ನ ಕರ್ಕೊಂಡು ಇಲ್ಲಿ ಇಲ್ಲೊಂದೆಲ್ಲ ಈ ಅಮ್ಮಗೆ ಐತೆ ಐತೆ ಅಂದ್ ಮಾಡ್ಕೊಳಲ್ಲ. ನಮ್ಮ ದೇವಮ್ಮನ ಜೀವನನೇ ಹಾಳು ಮಾಡಿಲ್ಲ ಈ ಅಮ್ಮ, ಒಳ್ಳೆಳಲ್ಲ ಹೇಳು.
ಏ ನಮಗೆ ಗೊತ್ತು, ನಾನು ಅದಕ್ಕೇ ಸುಮ್ಮನೆ ಇಲ್ಲ ಅಂತ ಓಟು ನಾವು ಮಾಡ್ಕೊಡಲ್ಲ ಅಂದ್ರೆ ಹಂಗೆ ನಾವೇನು ದುಡ್ಡು ಕೊಡಲ್ವೇ ಹಂಗೆ ಹಿಂಗೆ ಎಲ್ಲ ಮಾತುಗಳು ಬರ್ತಾವೆ. ನಾವಿನ್ನು ನಮ್ಮ ಮಗ ನಮ್ಮ ಎಲ್ಲೂ ಹೋಗಲ್ಲ ಕಣಪ್ಪ ಅಂತೇಳಿ ಒಳ್ಳೆ ಮಾತ್ನಾಗ ಹೇಳ್ ಕಳ್ಸಿದ್ರೆ ಯಾವ್ದಿರಲ್ಲ, ಸುಮ್ಕಿರಪ್ಪ ಅಂತ ಯಾಕೆ ಗುದ್ದಾಡ್ಕೊಳತ್ತ. ಅಷ್ಟೇ, ಸುಮ್ಮನೆ ಒಳ್ಳೆ ಮಾತ್ನಾಗ ಹೇಳ್ ಕಳ್ಸಿದ್ರೆ ಯಾವುದಿರಲ್ಲ, ಸುಮ್ಮನೆ ನಿಮ್ಮ ಪಾಡಿಗೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ನಾವು ಸುಮ್ಮನೆ ಅದು ಇದು ಮಾತಾಡೋಕೆ ಹೋದ್ರೆ ಜಗಳ ಆಗುತ್ತೆ.
ಏ ಯಾರ್ರೀ ಹಂಗೆ ಬೈ ಮಾಡ್ತಾ ಇದ್ರ ಯಾಕೆ?
ನಿಮ್ಮ ತಾತನೂ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಅಪ್ಪಯ್ಯನೂ ಅದೇ ಇವರು ನಿಮ್ಮ ದಿವ್ಯ ಆಂಟಿನ ಮದುವೆ ಮಾಡ್ಕೊಂಡಿದ್ರಲ್ಲ ಅವ್ರ ಅತ್ತೆ ಅವ್ರು ಬಂದಿದ್ದರು. ಅವ್ರೇನೋ ಜಮೀನು ತಗೊಂಡವ್ರಂತೆ, ಬೋರ್ ಪಾಯಿಂಟ್ ಮಾಡಿಕೊಡ್ರಿ ಅಂತ. ಅದಕ್ಕೆ ನಿಮ್ಮ ಅಪ್ಪ ಯಾವುದೇ ಕಾರಣಕ್ಕೂ ಮಾಡಿಕೊಡ್ಬೇಡ್ರಿ, ಮಾಡಿಕೊಡಲ್ಲ ನಡೀರಿ ಅಂತ ಗಲಾಟೆ ಮಾಡ್ತಾ. ನಾವು ಅದಕ್ಕೆ ಏನು ಹೇಳಿದ್ವಿ, ಇಲ್ಲ ಇನ್ನು ಇಲ್ಲಿ ನಾವೇನೇನು ಇನ್ನೂ ಎಲ್ಲೂ ಹೋಗ್ತಾ ಇಲ್ಲ, ಸದ್ಯಕ್ಕೆ ನಿಲ್ಸಿದ್ದೀವಿ, ಮಾಡ್ತಾ ಇಲ್ಲ ಅಂತೇಳಿ ಹಿಂಗೆ ಹೇಳಿದ್ವಿ. ಅದಕ್ಕೆ ಬಾಯ್ ಮಾಡ್ತಿತ್ತು ನಿಮ್ಮ ಅಪ್ಪ.
ಮತ್ತೆ ಸ್ನಾನ ಮಾಡಕ್ಕೆ ಹೋಗಿತ್ತಾ, ನಾನು ಬೆನ್ನು ಉಜ್ಜುತ್ತಾ ಇದ್ದೆ. ಯಾರಮ್ಮ ಯಾರೋ ಯಾರೋ ಬಾಯ್ ಮಾಡ್ತಾರೆ, ಯಾರು ಬಾಯ್ ಮಾಡ್ತಾರೆ, ಯಾರು ಯಾರೋ ಬಂದವ್ರೆ ಅಂತಂತು. ಅದಕ್ಕೆ
ಒಳ್ಳೆ ಮಾತನಾಗ ಹೇಳಿ ಕಳಿಸಿದ್ರೆ ಯಾವುದಿರಲ್ಲ ಕಣಮ್ಮ. ಸುಮ್ಮನೆ ನಾವು ಅದು ಇದು ಅಂತ ಹೇಳೋಕ್ಕೋದ್ರೆ ಅವ್ರು ಇಲ್ಲದೆಲ್ಲ ಮಾತಾಡ್ತಾರೆ. ಸುಮ್ಮನೆ ಯಾಕೆ ನಾವು ಈ ಸದ್ಯಕ್ಕೆ ನಿಲ್ಸಿದ್ದೀವಿ ಅಂತ ಹೇಳ್ದೆ. ಏ ಅವ್ರದ್ದೇನು ತಿಂದಿದ್ದೀವಿ ಏನು ನಾವೇನು ಅವ್ಳ್ದೇನು ಯಾಕೆ ತಿಂದಿಲ್ಲ. ಹ್ಞೂ ಅವಳ್ದೇನು ತಿಂಬಕ್ಕೆ ಯಾತೈತಿ, ನಾವು ಯಾಕೆ ತಿಂದಿಲ್ಲ ಏನಿಲ್ಲ. ಹೋಗ. ಅವಳು ಏನು ನಮಗೆ ನಮ್ಮ ಅಮ್ಮಣಿ ನಮ್ಮ ದಿವ್ಯಮ್ಮನ ಜೀವನ ಹಾಳು ಮಾಡಿದ್ಲು. ನನ್ನ ಮಗ ಅವಳ ಜೊತೆ ಸೇರ್ಕೊಂಡು ನಮ್ಮ ಮಾಮ ಹಾಳಾಗೋಗ್ಯವನಿ. ಹ್ಞೂ ಒಂದಿಟ್ಟು ಕುಡಿಯೋಕೆ ಕುಡಿಸಿ ಮನೆಯಾಗ ಬದುಕು ಸಾಕ್ರಿ ಎಲ್ಲ ಮಾಡ್ಕೊಂಡು ಒಂದಿಟ್ಟು ದುಡ್ಡು ಪಡ್ಡು ತೋರಿಸ್ಕೊಂಡು ಕುಡಿಯೋಕೆ ಪಡಿಯೋಕೆ ಕೊಡಿಸ್ಕೊಂಡು ಇಲ್ಲದೆಲ್ಲ ಇದು ಮಾಡ್ತಾರೆ. ಹ್ಞೂ ನೀವೇನು ಮಾಡ್ಕೊಡ್ದಂಗೆ ಮಾಡ್ಕೊಡಲ್ಲ ಅಂತ ಹೇಳಿರತ್ತ ಅದಕ್ಕೇನಂತೆ.
ಮತ್ತು ಪಾಪ ನಮ್ಮ ಆಂಟಿಗೆ ತುಂಬ ಅನ್ಸದಾರ ಅವರು, ಯಾವುದೇ ಕಾರಣಕ್ಕೂ ಮಾಡಿಕೊಡ್ಬಾರ್ದು, ಹ್ಞೂ ಇಲ್ಲ ಅಂತ ಹೇಳ್ಬೇಕು.
ನಮಗೆ ಗೊತ್ತು ಯಾರಿಗೆ ಏನು ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತೈತೆ. ಆ ಯಮ್ಮ ಸಾವ್ಕಾತಿ ಅಮ್ಮ ಎಷ್ಟೆಲ್ಲ ನಮ್ಮ ಅಪ್ಪನ ಮೇಲೆ ಎಷ್ಟು ಇದನ್ನು ಮಾಡಿದ್ಲು. ಅವ್ಳಿಗೆ ಇವಾಗ ನೀರೇ ಇಲ್ಲ, ಎಷ್ಟೇ ಏನೇ ಹೊಲ ಇದ್ರೂ ಆಯಮ್ಮ ಏನೇ ಮಾಡಬೇಕು ಅಂದ್ರೂ ನೀರೇ ಇಲ್ಲ. ಹಾಗಾಗಿ ಇವಾಗ ನೋಡು, ಮೊದಲು ತುಂಬ ನಾನು ಸೌಕಾತಿ ಅಂತ ಮೆರಿತಾ ಇದ್ಲ ಅಯ್ಯಮ್ಮ, ಇವಾಗ ನೋಡಿ ಸ್ವಲ್ಪ ಅಡುಗೆ ಅದಳ ಪರವಾಗಿಲ್ಲ ಅಯ್ಯಮ್ಮ.
ಬೋಲ್ ಮೆರಿತಿದ್ಲು ಮೊದ್ಲು ಅವಳು. ಹ್ಞೂ ಸೌಕಾಯ್ತಿ ಏ ಊರಾಗ ಇವಾಗ ಸುಮ್ಮ ಕೈದಾಳ ಅವಳ ಪಾಡಿಗಳು ಅವಳ ಜೀವನ ಅವಳು ಮಾಡ್ತಾಳೆ. ಇವಾಗೆಲ್ಲ ಇಟ್ಟು ಅಡುಗೆ ಐತಿ ಪರವಾಗಿಲ್ಲ ಅಂದಿಟ್ಟು. ಇವಳು ಇವಾಗ ಇವಳು ಬೆಂಗಳೂರಿಂದ ಬಂದು ಇವಳು ಹೊಲ ತಕೊಂಡು ಇವಳು ಇವಾಗ ಮೆರಿತಾ ಇದ್ದಾಳೆ ಈ ಅಮ್ಮ. ಹ್ಞೂ ಇಲ್ಲಿ ನಮ್ಮ ಅಮ್ಮಣಿ ಎದುರಿಗೆ ಚೆನ್ನಾಗಿರ್ಬೇಕು ಅಂತ, ನಾವು ನಮ್ಮ ದಿವ್ಯಮ್ಮನ ಎದುರಿಗೆ ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೋಬೇಕು ಅಂತ ಇಲ್ಲೆಲ್ಲ ತಾಟ ಗೀಟ ಮಾಡಿ ಎಲ್ಲ ಇಲ್ಲಿ ತೋರಿಸ್ಕೋಬೇಕು ಅಂತ ಇವಾಗ ಮನೆ ಅಷ್ಟು ದೊಡ್ಡ ಮನೆ ತಕ್ಕೊಂಡು ಇಲ್ಲದೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಈ ಅಮ್ಮ. ಹ್ಞೂ ಅದಕ್ಕೇನೆ ಅವಳು ಏನು ಮಾಡ್ತಾಳೆ ಮಾಡಲಿ ನೋಡೋಣ ಇಲ್ಲಿ.
ಬಿಡಪ್ಪ ಅಂತ. ಹ್ಞೂ ಯಾಕೆ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಾತಗೆ ಯಾಕೆ ಬುದ್ಧಿ ಇಲ್ಲಪ್ಪ, ಹೋಗತ್ಲಾಗ ತಾತಗೆ ಎಷ್ಟು ಹೇಳಿದ್ರು ಅಷ್ಟೇನೆ.
ಏ ಅವ್ನಿಗೆಲ್ಲ ಬುದ್ಧಿ ಇತ್ತಾಗ ಅವ್ನು ಯಾವ್ಯಾದನಾಗಿದ್ರೆ ಹಿಂಗೆ ಯಾಕೆ ಹುಡ್ಗಿ ಜೀವನ ಹಾಳಾಗೋದು? ಹೆಂಗೆ ಬಿಡು ಇವಾಗ ಸಾಕತ್. ಹ್ಞೂ ಅವನಿಲ್ಲೊಂದು ಮದುವೆ ಆಗತ್ತ, ಚೆನ್ನಾಗೈತಿ ಚೆನ್ನಾಗೈತತ್. ಹ್ಞೂ ನಿಮ್ದಾಗೆ ನಾವು ಸುಮ್ಮನೆ ಮುಂಚೆಗೇನೆ ನಾವೇನೋ ಒಂದು ಮಾಡ್ತಿದ್ವಮ್ಮ, ಕೇಳಲಿಲ್ಲ. ಏ ಹೋಗು. ಹ್ಞೂ ಸುಮ್ಮನೆ ಹಾಳು ಮಾಡ್ದಂಗಾತು. ನಿಮ್ಮ ಮಾಮ ಒಳ್ಳೆನಲ್ಲಿ ಅವ್ನು. ಹ್ಞೂ ಏನು ಹೇಳ್ತೀಯ ಬಿಡತ್.
ನಾವು ಯಾವುದೇ ಕಾರಣಕ್ಕೂ ಮಾಡ್ಕೊಡೋಕೆ ಹೋಗಲ್ಲ. ನಮ್ಮ ವೇದು ವಿರುದ್ಧವಾಗಿ ನಾವು ಯಾವತ್ತೂ ನಡ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಇವನ್ಗೂ ಅವ್ರಿಗೂ ಆಗಲ್ಲ. ಯಾಕಂದರೆ ದಿವ್ಯನ ಜೀವನ ಹಾಳು ಮಾಡಿದ್ರು, ದಿವ್ಯನ ಮದುವೆ ಮಾಡಿಕೊಂಡು ಆ ಹುಡ್ಗಿಗೆ ತುಂಬ ಅನ್ಸಿದ್ರು, ಹಿಂಸೆ ಕೊಟ್ಟರು ಅನ್ನೋ ಒಂದು ಸಿಟ್ಟೈತೆ. ಅವರಪ್ಪ ಇವ್ರ ಮಾಮ ಬೇರೆ ಯಾವಾಗ್ಲೂ ಅಲ್ಲೇ ಇರುತ್ತೆ. ಅವ್ರ ಮಾಮಂಗೆಲ್ಲ ಇಲ್ಲದೆಲ್ಲ ಹೇಳ್ಕೊಟ್ಟು ವೇದ ಮಾವಿಗೆ ಜಗಳ ತಂದಿಕ್ಕಿದ್ದಾರೆ. ಅದಕ್ಕೋಸ್ಕರ ಅಂಥವ್ರಿಗೆ ನಾವು ಯಾವುದೇ ಕಾರಣಕ್ಕೂ ಮಾಡ್ಕೊಡೋಕೆ ಹೋಗಲ್ಲ ಪಾಯಿಂಟು. ಅವರೇನೋ ಸಾವ್ಕಾರಿಕೆ ಐತೆ ಅಂತ ತೋರಿಸ್ಬೋದು, ಆದರೆ ನಾವು ಅವರವೆಲ್ಲ ಕಿವಿಗೆ ಹಾಕೊಳಕ್ಕೆ ಹೋಗಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.